ಹುಟ್ಟಿ ಇಪ್ಪತ್ತೆರಡು ವರ್ಷ ಆಯಿತು, ಜೀವನ ಹೋಗ್ತಾ ಇದೆ.
Congratulation brother.
ಎಲ್ಲಿಗೆ ಹೋಗ್ತಿದ್ದೀವೋ ಗೊತ್ತಿಲ್ಲ. ಅಂದ್ಕೊಂಡಿದ್ದು ಒಂದು ಆಗ್ತಾ ಇಲ್ಲ. ಯಾಕೆಂದರೆ ಒಂದು ಕಮಿಟ್ಮೆಂಟ್ ಇಲ್ಲ, ಲೇಸಿನೆಸ್ಸು. ಇನ್ನು ನಂದೇ ಪ್ರಾಬ್ಲಮ್. ನನ್ನ ಪ್ರಾಬ್ಲಮ್ ಅನ್ನೋದಕ್ಕಿಂತ ಮುಂಚೆ ನಮ್ಮ ಸರೌಂಡಿಂಗ್ಸ್, ನಮ್ಮ ಎನ್ವಿರಾನ್ಮೆಂಟ್, ನಮ್ಮ ಎಜುಕೇಷನ್ ನಮ್ಗೆ ಏನು ಹೇಳ್ಕೊಟ್ಟಿಲ್ಲ. ನಾವು ವರ್ಕಿಂಗ್ ಆಗಿದೆ. You I film ನೋಡಿದ ನಂತರ ನನಗೆ ಒಂದು ಪರಿಚಯ ಆಗುತ್ತೆ ವಿಸ್ತಾರ್ ಜಿಂದಗಿ ಅಂತ. ಆ ವಿಸ್ತಾರ್ ಜಿಂದಗಿಲಿ ಆ ಮಹೇಶ್ ಸರ್ ಹೇಳ್ಕೊಟ್ಟಂಥ ಒಂದೊಂದು ಮಾತು ಕೂಡ, ಅಕ್ಷರ ಕೂಡ ಸತ್ಯ. ನೀವು ಹೋಗಿ ಚೆಕ್ ಮಾಡಿ. ಮುಂಚೆ ತುಂಬ ಮೋಟಿವೇಶನ್ ವೀಡಿಯೋಸ್ ನೋಡ್ತಾ ಇದ್ದೆ. ಫೈವ್ ಟೆನ್ ಮಿನಿಟ್ಸ್, ನಿಮ್ಗೆ ಕೂಡ ಅಷ್ಟೇ, five ten minutes goose bumps ಇರುತ್ತೆ. ನೆಕ್ಸ್ಟ್ ಅದು ಹೊರಟೋಗ್ಬಿಡುತ್ತೆ. ಯಾಕೆಂದರೆ ನಾವು ಅದಕ್ಕೆ ಆ್ಯಕ್ಷನ್ ತರೋಲ್ಲ. ಸೊ ಅದನ್ನು ಕೂಡ ಮಹೇಶ್ ಮಾಸಾಲ್ ಸರ್ ಹೇಳ್ಕೊಟ್ಟಿದ್ದು. ಸೊ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರ ಒಂದು ಕೋರ್ಸ್ಗೆ ಜಾಯ್ನ್ ಆಗಿದ್ದೀನಿ, that is my focus ಅಂತ. ಸೊ ತುಂಬ ಚೆನ್ನಾಗಿದೆ ಕೋರ್ಸು. ಅದನ್ನು ಚಾಲೆಂಜ್ನ ಎಕ್ಸೆಪ್ಟ್ ಮಾಡಿದ್ದೀನಿ. ಅದೇನು ಅಂದರೆ ಸಿಕ್ಸ್ಟಿ ಸಿಕ್ಸ್ ಡೇಸ್ ಒಳಗೆ ನಾವೇನು ಅಂತ ನಮಗೆ ಪರಿಚಯ ಮಾಡಿಸ್ತಾರೆ. ನಾವೇನು, ನಾವು ಯಾವ ಥರ ಇದೀವಿ, ನಮ್ಮ ಪವರ್ ಏನು ಪೂರ್ತಿ ಪರಿಚಯ ಮಾಡಿಸ್ತಾರೆ. ನಮ್ಮ ಅನ್ಲಿಮಿಟೆಡ್ ಪವರ್ನ ಲಿಮಿಟೆಡ್ ಮಾಡಿದೆ ನಮ್ಮ ಎಜುಕೇಷನ್, ನಮ್ಮ ಸರೌಂಡಿಂಗ್ಸು. ಅದನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೊರಟಿದ್ದೀನಿ. ಯಾವುದಾದ್ರೂ ಒಂದು ಕೆಲಸನ ನೂರು ಜನ ಮಾಡಬೇಕು ಅಂತ ಅನ್ಕೊಂತಾರೆ. ಅದರಲ್ಲಿ ತೊಂಬತ್ತೈದು ಜನ ಡ್ರಾಪ್ಔಟ್ ಆಗ್ತಾರೆ, ಅದು ಇದು ಕಾರಣ ಹೇಳ್ಕೊಂಡು. ಅದರಲ್ಲಿ ಐದು ಜನ ಮಾತ್ರ ಸ್ಟಾರ್ಟ್ ಮಾಡ್ತಾರೆ. ಆ ಐದು ಜನದಲ್ಲಿ ಒಂದು ಪರ್ಸೆಂಟ್ ಜನ ಅಚೀವ್ ಮಾಡ್ತಾರೆ. ಆ ಒಂದು ಪರ್ಸೆಂಟ್.